ಅವರು ಎಲ್ಲೂ ಹೋಗಲ್ಲ ಸರ್ ಇದು ನಾನು ಗವರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ ನಾನು ಆಕ್ಚುಲಿ ಲಾಸ್ಟ್ ವೀಕ್ ಒಂದು ಸಾಂಗ್ ಮೋದಿ ಸಾಂಗ್ ರಿಲೀಸ್ ಮಾಡಿದ್ದೆ ಆಕ್ಚುಲಿ ನಿಮ್ ಆಫೀಸಲ್ಲಿ ಎಲ್ಲ ಕಡೆ ಬಂದು ಸಬ್ಸ್ಕ್ರೈಬ್ ನನ್ಗೆ ಗೊತ್ತಿರೋ ಫ್ರೆಂಡ್ಸ್ ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೆ ಚಾನಲ್ ಶೇರ್ ಮಾಡ್ತಾ ಇದೆ ನಾನು ಕೂತ್ಕೊಂಡಿದೆ ಯಾರೋ ಒಬ್ಬ ಹುಡುಗ ಬಂದ ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿ ನನಗೆ ಖಂಡಿತವಾಗ್ಲೂ ಅವ್ನು ಮುಸ್ಲಿಮ್ ಅಂತ ಮದರ್ ಪ್ರಾಮಿಸ್ ಗೊತ್ತಿರಲಿಲ್ಲ ನಾನು ಅವ್ನಿಗೆ ಈ ತರ ನಮ್ದೊಂದು ಸಾಂಗ್ ಮಾಡಿದೀನಿ ಸರ್ ಇಷ್ಟ ಆದ್ರೆ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡ್ಸ್ತೀನಿ ಹೌದಾ ತೋರಿಸಿ ಅಂದ್ರು ತೋರಿಸ್ತೆ ಸಾಂಗ್ ನೋಡ್ಬಿಟ್ಟು ಚೆನ್ನಾಗಿದೆ ತುಂಬ ಸಾಂಗು ನನ್ನ ಫ್ರೆಂಡ್ಸ್ ಹತ್ರನೂ ಮಾಡ್ಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು ಅಲ್ಲಿ ಒಳಗಡೆ ಕರ್ಕೊಂಡು ಹೋಗಿ ಒಬ್ಬ ಬಾಯಿ ಮುಚ್ಕೊಂಡ ಬಾಯಿ ಮುಚ್ಕೊಂಡು ಹಿಂದೆಯಿಂದ ಕೈ ಹಿಡ್ಕೊಂಡು ಮೋದಿ ಸಾಂಗ್ ಮಾಡಿದ್ಯ ಸುಳ್ಳೆ ಮಗನೇ ಮಾದರ್ ಚೋತ್ ಅಂತೆಲ್ಲ ಕೆಟ್ಟ ಕೆಟ್ಟೆಲ್ಲ ಬೈದು ಪಾಕಿಸ್ತಾನ ಜಿಂದಾಬಾದ್ ಅಂತ ಬಂದರು ಅಲ್ಲಾ ಹು ಅಪ್ಪ ಮೋದಿ ಬಗ್ಗೆ ಸಾಂಗ್ ಮಾಡಿದ್ದೆ ಇಲ್ಲ ಸಾಯಿಸ್ತೀವಿ ಕೂಗ್ತಿಯಾ ಇಲ್ವಾ ಅಂತ ಹೇಳಿ ನನ್ನ ಕೈಯಲ್ಲಿ ಒಂದು ಫೋಟೋ ಶ್ರೀರಾಮನ್ ಫೋಟೋ ಫ್ಲಾಗ್ ಎಲ್ಲ ಇತ್ತು ಅದನ್ನೆಲ್ಲ ಕಿತ್ತು ಮೇಲೆ ಅದೇ ಸರ್ ನೋಡಿ ಹೊಡೆದ ಬಾಟಲ್ ಎಲ್ಲ ಕುದಿದ್ದಾರೆ ಸಿಗರೇಟ್ ಟ್ರೀಟ್ಮೆಂಟ್ ಫಸ್ಟ್ ಮೈಸೂರ ಆಮೇಲೆ ನಿಮ್ ದೇ ಮಾಡಿಪ್ ಗ್ರೂಪ್ ಮಾಡಿ ಕೊಡ್ತೀನಿ ಗ್ರೂಪ್ ಯಾವ್ದಾಗ ಒಂದು ಗ್ರೂಪ್